20 ಮಿನಿಟ್ಸಲ್ಲಿ ದರ್ಶನ ಮಾಡಿಸ್ತಾರಂತೆ. ಒಬ್ಬರಿಗೆ 4000 ರುಪೀಸ್ ಚಾರ್ಜ್ ಮಾಡ್ತಾರೆ. ರೆಡಿ ನೇನ್ ರೆಡ್ಡಿರಾ ಅಂತ ಒಂದು ಅನೌನ್ಸ್ ಮಾಡ್ಸೋ. ಸೊ ಹಾಗೆ ಹೋಯ್ತಲ್ಲಪ್ಪ ನಾರ್ತ್ ಈಸ್ಟ್ ಟ್ರಿಪ್ಪು. ಅಂದರೆ ನಾನು ಈ ಟ್ರಿಪ್ಪೇ ಮಾಡ್ತಾ ಇರಲಿಲ್ಲ ಫಸ್ಟ್ ಆಫ್ ಆಲ್. ನಮ್ಮ ರಂಜನ್ ಮೋಹನ್ ಇಬ್ಬರು ಸೇರಿ ತಲೆ ಕೆಡಿಸಿ ಕರ್ಕೊಂಡ್ ಬಂದೇ ಬಿಟ್ರು. ಭಯ ಏ ಬೋಲ್ಟ್ ಏಕ್ ಮಿಸ್ಸಿಂಗ್. ಎಲ್ಲರೂ ಆಬ್ವಿಯಸ್ಲಿ ಕಾಯ್ತಾ ಇದ್ದೀರಾ, DV next bike ಯಾವ್ದು ತೊಗೊತಾನೆ, ಯಾವಾಗ ಅನ್ವೀಲ್ ಮಾಡ್ತಾನೆ ಅಂತೆಲ್ಲ. ಆಲ್ರೆಡಿ ತೊಗೊಂಡಿದ್ದೀನಿ ಡಾರ್ಲಿಂಗ್ಸ್. ಗುಡ್ ಮಾರ್ನಿಂಗ್ ಡಾರ್ಲಿಂಗ್ಸ್. ಇವತ್ತು ಹೋಗ್ತಾ ಇದ್ದೀವಿ ಕಾಮಾಖ್ಯ ಟೆಂಪಲ್ಲು. ಸೊ ಗುವಾಹಟಿಗೆ ಬಂದರೆ ಮೈನು ಕಾಮಾಖ್ಯ ಟೆಂಪಲ್ ಮಿಸ್ ಮಾಡಬೇಡಿ. ಇಟ್ಸ್ ಶಕ್ತಿಪೀಠ, ತುಂಬ ಫೇಮಸ್ ದೇವಸ್ಥಾನ ಇಲ್ಲಿ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನಾರ್ಮಲ್ ಆಗಿ ಹೋದರೆ 4-5 ಅವರ್ಸ್ ಆಗುತ್ತಂತೆ ದರ್ಶನ ಮಾಡೋಕ್ಕೆ. ಸಿಕ್ಕಾಪಟ್ಟೆ ರಶ್ ಇರುತ್ತೆ ಯಾವಾಗಲೂ. 500 ರುಪೀಸ್ದು ಟಿಕೆಟ್ ಇದೆ ಸ್ಪೆಷಲ್ ದರ್ಶನ. ಅಲ್ಲೂ ಹೋದ್ರೂ ಮಿನಿಮಮ್ 1 ಅವರ್ 2 ಅವರ್ ಆಗುತ್ತಂತೆ. ಬಟ್ ನಾವು ನೋಡಬೇಕು. ಸೊ ಗೌತಮ್ ನಾಯ್ಡು ಅವ್ರು ಹೇಳಿದ್ರು ತುಂಬ ರಶ್ ಇರುತ್ತೆ, 500 ರುಪೀಸ್ ಲೈನ್ಗಿಂತ ಒಬ್ಬರು ಕಾಂಟ್ಯಾಕ್ಟ್ ಕೊಡ್ತೀನಿ, ಅವ್ರ ಜೊತೆ ಹೋಗಿ ಬನ್ನಿ ಅಂತ ಅಂದರು. ಬಟ್ ಅವರು ಒಬ್ಬರಿಗೆ 4000 ರುಪೀಸ್ ಚಾರ್ಜ್ ಮಾಡ್ತಾರೆ. 20 ಮಿನಿಟ್ಸಲ್ಲಿ ದರ್ಶನ ಮಾಡಿಸ್ತಾರಂತೆ. But I don't know how far ಅವ್ರು ಹೋಗಿದ್ದಾರೆ. ಗೌತಮ್ ನಾಯ್ಡು ಅವರು ದರ್ಶನ ಮಾಡ್ಕೊಂಡು ಬಂದಿದ್ದಾರೆ ಅವ್ರ ಜೊತೆನೆ. But 4K is too much ಅಂತ ಅನ್ನಿಸ್ತು ನಮಗೆ. ಎನಿವೇಸ್ ನಮಗೆ ಒಂದು ಫುಲ್ ಡೇ ಇದೆ, ಏನು ಬೇರೆ ಏನು ಕೆಲಸ ಇಲ್ಲ, ಅರ್ಜೆಂಟ್ ಕೆಲಸಗಳೇನು ಇಲ್ಲ ಇವತ್ತು. ನಾಳೆ ಇರೋದು ಫ್ಲೈಟು. ಸೊ ನಾವು 500 ರುಪೀಸ್ ಟಿಕೆಟೇ ಫಸ್ಟು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಬನ್ನಿ. ಏನೋ ಇದು ಫ್ಲಡ್ ಆಗ್ಬಿಟ್ಟೈತಿ ಇಲ್ಲಿ ಗುವಾಹಟಿಲಿ. ಡ್ರೈನೇಜ್ ನೀರೆಲ್ಲ ಆಚೆ ಬಂದ್ಬಿಡೈತೆ. ಛೇ. ಸೊ ಶೆವಿ ಬೀಟಲ್ಲಿ ಹೋಗ್ತಾ ಇದ್ದೀವಿ, ಬೀಟ್. ಸೊ ಈ ಕಾರ್ ತುಂಬ ಫೇಮಸ್ ಆ್ಯಕ್ಚುಲಿ. ಶೆವ್ರೋಲೆನಲ್ಲಿ the most selling ಅನ್ಕೊಂತೀನಿ ಇಂಡಿಯಾಲಿ. ಬೀಟ್ ಅಷ್ಟು ಫೇಮಸ್ ಕಾರು. ನಮ್ಮ ಸ್ಟೇಯಿಂದ 30 ನಿಮಿಷ ಇದೆ ದೇವಸ್ಥಾನ. ಬಾ ಬಾ ರಶ್ ನೋಡಿ ಡಾರ್ಲಿಂಗ್ಸ್, ಇಲ್ಲಿ ಏನು ಜನ ಅವರ ಸ್ವಾಮಿ. ಸೊ 500 ರುಪೀಸ್ ಟಿಕೆಟ್ ಲೈನಲ್ಲಿ ನಿಂತಿದ್ದೀವಿ. ಕ್ಲೋಸ್ ಆಗಿದೆ. 1 ಗಂಟೆಗೆ ಕೊಡ್ತಾರಂತೆ, ಇಶ್ಯೂ ಮಾಡ್ತಾರೆ ಟಿಕೆಟ್ಸು. ಬಸ್ಸಲ್ಲಿ 1 ಅವರ್ ಇದೆ, ವೆಯ್ಟ್ ಮಾಡಬೇಕು. ಈ 500 ರುಪೀಸ್ ಟಿಕೆಟ್ಗೆ ಕ್ಯೂ ನೋಡಿ ಹೆಂಗಿದೆ. ಸೊ ಕೌಂಟ್ರ್ ಕ್ಲೋಸು. ದೇವಸ್ಥಾನನೂ ಏನೋ ಕ್ಲೋಸ್ ಮಾಡಿದ್ದಂಗೆ ಅವರು, ಏನಕ್ಕಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜನ ಅವರಪ್ಪ ಸ್ವಾಮಿ ಇಲ್ಲಿ. ಸ್ವಾಮಿ ರೆಡಿ ನೇನ್ ರೆಡ್ಡಿರಾ ಅಂತ ಒಂದು ಅನೌನ್ಸ್ ಮಾಡ್ಸೋ, ಹೊರಗಡೆ ಹೋಗೋಣ. ಸೊ ಡಾರ್ಲಿಂಗ್ಸ್, ಇಲ್ಲಿ ಏನು ನೋಡ್ತಾ ಇದ್ದೀರಾ, ಆ ಕಳ್ಸ ಟೈಪು ಅದೆಲ್ಲ ಗೋಲ್ಡ್ ಅಂತೆ. ಆಮೇಲೆ ಮೇಲೆ ಒಂದು ದೊಡ್ಡದಿದೆ ನೋಡಿ, ಅದು ಅಂಬಾನಿ ಗಿಫ್ಟ್ ಮಾಡಿರೋದು, ಅಂಬಾನಿ ಕೊಟ್ಟಿರೋದಂತೆ ಮೇಲೆ ಗೋಲ್ಡು.
Tonmo is here for the rescue. <laughs> So ಇವರು ಮೇಲೆ ಇಲ್ಲೇ ದೇವಸ್ಥಾನಕ್ಕೆ ಬಂದಿದ್ರಂತೆ. ಸೊ ಬಂದೇ ಇರಿ, ನಾನೇ ಬರ್ತೀನಿ ಅಂದ್ಬಿಟ್ಟು ಬಂದು ಇಲ್ಲಿ ಯಾರನ್ನೋ ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿ ಒಳಗೆ ಕರ್ಕೊಂಡು ಹೋಗ್ತಾವ್ರೆ ಫೈನಲಿ. ಸೊ ದರ್ಶನ ಎಲ್ಲ ಆಯಿತು ನಮ್ಮದು, ಎಲ್ಲ ಪೀಸ್ ಆಯಿತು. ಆಲ್ thanks to ನಮ್ಮ ತನ್ಮಯ್ ಬ್ರೋ, ಅವ್ರು ಇದ್ದಿದ್ದಕ್ಕೆ ಫಾಸ್ಟಾಗಿ ಆಗಿದ್ದು. ಬನ್ನಿ ಹೋಗೋಣ.
The next day.
Finally the day has come. ಬೈಕ್ಸ್ನ ವಾಪಸ್ ಕೊಡೋಕೆ ಹೋಗ್ತಾ ಇದ್ದೀವಿ ಇವತ್ತು. ಸೊನ್ನೆ ನೋಡಿದ್ರಿ ಕಾಮಾಖ್ಯ ಟೆಂಪಲ್ದು ದರ್ಶನ ಎಲ್ಲ ಆಯಿತು. ಅದಾದಮೇಲೆ ನಮ್ಮ ಹಳೇ ದೋಸ್ತು ಪ್ರವೇಶ್ ಸಿಕ್ಕಿದ್ದ, 6R. I am sure English channel ನೋಡ್ತಾ ಇದ್ದವ್ರಿಗೆ ಗೊತ್ತಿರುತ್ತೆ ಪ್ರವೇಶು. ಕನ್ನಡ ಚಾನಲಲ್ಲಿ I don't know. The fire blade RRR ನೋಡಿಸಿದ್ನಲ್ಲ first time, black colour, ಅದು ಅವ್ರದ್ದೇ. ಆ ವಿಡಿಯೋ ಮೋಸ್ಟ್ಲಿ ಕನ್ನಡ ಚಾನಲಲ್ಲೇ ಇದೆ, ಕರೆಕ್ಟ್. ಸೊ ಅವ್ರಿಗೆ ಸಿಕ್ಕಿ ಇಲ್ಲೊಂದು ವರಿಸಾ ಎಸ್ಟೇಟ್ ಅಂತ ಒಂದಿದೆ, WARISA estate. Check ಮಾಡಿ ನೀವು ಯಾರಾನ ಗುವಾಹಟಿಗೆ ಬಂದರೆ. It's a fun place to visit. ಓಹೋ, ಇದ್ರದ್ದೇನೋ ಬೋಲ್ಟೆ ಮಿಸ್ ಆಗ್ಬಿಟ್ಟೈತಲ್ಲಪ್ಪ, ನೋಡ್ಕೊಂಡೇ ಇಲ್ಲ. ಕ್ಲಚ್ ಲೆವರ್ದು ಬೋಲ್ಟೆ ಮಿಸ್ ಆಗ್ಬಿಟ್ಟೈತೆ ಗುರು. ಅದೇ ಅನ್ಕೊಂತ ಇದ್ದೆ, ಏನಕ್ಕೆ ಹಿಂಗೆ ಅಲ್ಲಾಡ್ತೈತಲ್ಲ ಇದು ಅಂತ ಮೊನ್ನೆ ನೈಟ್ ಅನ್ನಿಸ್ತಾ ಇತ್ತು. ಈ ಕಡೆದು ಬೋಲ್ಟ್ ಬರುತ್ತಲ್ಲ, ಅದಿಲ್ಲವೇ ಇಲ್ಲ. ಹ್ಞೂ, ವೈಬ್ರೇಷನ್ಗೆಲ್ಲ ಬಿದ್ದೋಗೈತೆ. ಸೊ ನಾನು ಗಾಡಿ ತೊಗೊಂಡಾಗ 6,000 ಓಡಿತ್ತು, ಈಗ 8,000 ಓಡಿದೆ. 2014 ಇದೆ ನನ್ನ ಮೀಟ್ರಲ್ಲಿ, 2,000 ಕಿಲೋಮೀಟ್ರ್ ಅಂದ್ಕೊಳ್ಳಿ. ಕ್ರೇಜಿ ರೈಡ್ ಇತ್ತಪ್ಪ. ಸೊ ನಾನು ಹೇಳಿದ್ನಲ್ಲ ವರಿಸಾ ಎಸ್ಟೇಟ್ ಅಂದ್ಬಿಟ್ಟು, ಅಲ್ಲಿ ಗೋಕಾಟಿಂಗ್ ಇದೆ. ಗೋಕಾಟಿಂಗು ಮತ್ತು it's a resort. So ಅಲ್ಲಿ ಸ್ವಿಮ್ಮಿಂಗ್ ಪೂಲು, ರೆಸ್ಟೋರೆಂಟು, ಆಮೇಲೆ ಬಿಯರ್ ಕೂಡ ಕೊಡ್ತಾರೆ ಅಲ್ಲೇ, ಆಲ್ಕೋಹಾಲ್ ಎಲ್ಲ ಸರ್ವ್ ಮಾಡ್ತಾರೆ. So if you guys want chill out in Guwahati, Warisa Estate is a really good place, checkout ಮಾಡಿ. ಅಲ್ಲಿ ಟ್ರ್ಯಾಕ್ ಇದೆ ಚಿಕ್ಕದು, ಗೋಕಾಟಿಂಗ್ ಟ್ರ್ಯಾಕು. ಸೊ ಅಲ್ಲಿ ಬಾಯ್ಸು ಬೈಕಿಂಗ್ ಸೆಷನ್ಸು ಮಾಡ್ತಾ ಇರ್ತಾರೆ ಅವಾಗವಾಗ. ಸೊ ಅಲ್ಲಿ ನಮ್ಮ ಪ್ರವೇಶು ಅವರ ದೋಸ್ತುಗಳು ಇಲ್ಲಿರೋರು. ನಾನು ನಿಮಗೆ 88 ರೇಸಿಂಗ್ ಅಂತ ಒಬ್ಬರನ್ನ ಹೇಳಿದ್ದೆ, ಶಶಾಂಕ್ ಅಂದ್ಬಿಟ್ಟು ಅವ್ರ ಹೆಸರು, ಅವರು ಸಿಕ್ಕಿದ್ರು, ಪ್ರವೇಶ್ ಫ್ರೆಂಡೇನೆ. ಸೊ ನಾನು ಯಾವಾಗಲೂ ಅನ್ಕೊತಾ ಇದ್ದೆ, ನಾನು ನಮ್ಮ ಟೆನಾರ್ ಆನ್ ಸ್ಟೆರಾಯ್ಡ್ಸು ಎಲ್ಲ ಅವಾಗವಾಗ ಮಾತಾಡ್ತಾ ಇದ್ವಿ, ಗುವಾಹಟಿ ಟು ಶಿಲಾಂಗ್ ರೋಡ್ ಹೊಡಿಬೇಕು, ಸಕ್ಕತ್ತಾಗಿದೆ ಟ್ವಿಸ್ಟೀಸು ಅಂತ. ನೀವು ನೋಡಿದ್ರಲ್ಲ, ಅದೇ ಫುಲ್ಲು ಲಾಂಗ್ ಸ್ವೀಪಿಂಗ್ ಕಾರ್ನರ್ಸು ಆ ರೋಡೆ. So I did it but on these bikes. ಯಾವ್ದಾನ ಒಳ್ಳೆ ಸೂಪರ್ ಸ್ಪೋರ್ಟ್ಸಲ್ಲಿ ಮಾಡಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಮಜಾ ಇರುತ್ತೆ. ಸೊ ಇಲ್ಲಿರೋ ಬಾಯ್ಸ್ ಎಲ್ಲ ಅವ್ರಿಗೆ ಆ ರೋಡೇನೆ ಹೈವೇ. ನಮ್ಗೆ ಹೆಂಗೆ ಪೆರಿಫರಲ್ಲು ಹಾಸನ್ ರೋಡು, ತುಮಕೂರು ರೋಡು, ಏರ್ಪೋರ್ಟ್ ರೋಡ್ ಇದೆಯೋ ಆ ಥರ ಇವ್ರಿಗೆ ಗುವಾಹಟಿ ಟು ಶಿಲಾಂಗ್ ರೋಡು. ಅಂದರೆ ಇವ್ರಿಗೆ ಫುಲ್ ಟ್ವಿಸ್ಟೀಸ್ ಇದೆ, ಸಕ್ಕತ್ತಾಗಿರುತ್ತೆ ಇವ್ರಿಗಂತೂ. ಅಂದರೆ ಟೆಕ್ನಿಕಲ್ ಓಡಿಸ್ಬೇಕು, ಇಲ್ಲಿ ಎಲ್ಲರೂ ಓಡ್ಸೋಕ್ಕಾಗಲ್ಲ. ಸ್ಟ್ರೈಟ್ ಲೈನಲ್ಲಿ ಯಾರು ಬೇಕಾದ್ರೂ ಓಡಿಸ್ತಾರೆ, ಕಾರ್ನರ್ಸಲ್ಲಿ ಫಾಸ್ಟಾಗಿ ಹೆಂಗೆ ಓಡಿಸೋದು ಅಂತ ಇವರು ಸಕ್ಕತ್ತಾಗಿ ಪ್ರಾಕ್ಟೀಸ್ ಮಾಡಿರ್ತಾರೆ ಇಲ್ಲಿ. ಯಾಕಂದರೆ ಇಲ್ಲಿ ಇವ್ರಿಗೆ ಬೇರೆ ಆಪ್ಷನೇ ಇಲ್ಲ, ಬರೀ ಟ್ವಿಸ್ಟೀಸೇ ಇರೋದು. ಒಳ್ಳೆ ಮಜಾ ಆಯಿತು ಬಾಯ್ಸ್ ಜೊತೆ.
ನೆಕ್ಸ್ಟ್ ಟೈಮ್ ಯಾವಾಗನ ಬಂದು ಇಲ್ಲಿ ಅವ್ರ ಜೊತೆ ರೈಡ್ ಮಾಡೋಣ, ಸೂಪರ್ ಆಗಿರುತ್ತೆ ಒಂಥರ. So it was a very nice meeting our buddy Pravesh. ಎಷ್ಟೋ ವರ್ಷಗಳಾದಮೇಲೆ ಸಿಗ್ತಾ ಇರೋದು ನಾವು. ಮೋಸ್ಟ್ಲಿ ಅದೇ RRR ಎಲ್ಲ ಓಡಿಸಿದ್ವಲ್ಲ ಅವತ್ತು, ಅದೇ ಲಾಸ್ಟ್ ಅನ್ಕೋತೀನಿ. ಸೊ ಅವ್ರು ಒಂದು ಗಾಡಿ ಇಲ್ಲೈತೆ RRR, ಇನ್ನೊಂದು 6R ಬೆಂಗಳೂರಲ್ಲೈತೆ. ಅವರು ಹೆವಿ ಟ್ರ್ಯಾಕ್ಸ್ ಮಾಡ್ತಾರೆ. ಇಲ್ಲಿಂದ ಅವರು BICಗೆ ಹಾಕ್ಸ್ತಾ ಇರ್ತಾರೆ ಗಾಡಿನ, ಈಸಿ ಅಲ್ವಾ, ಇಲ್ಲಿಂದ ಹತ್ರ ನೋಯ್ಡಾ. ಸೊ BICಲಿ ದೊಡ್ಡ ಬೈಕ್ ಓಡಿಸ್ತಾರೆ, MMRTಲಿ 6R ಓಡಿಸ್ತಾರೆ. ಸೊ ಹಾಗೆ ಹೋಯ್ತಲ್ಲಪ್ಪ north East trip. Last day ಇವತ್ತು 5 ಗಂಟೆಗೆ ಫ್ಲೈಟ್ ಇದೆ, ಇವಾಗ ಟೈಮ್ 11:15. ಸೊ ಈ ಟ್ರಿಪ್ದು ಬಿಗ್ಗೆಸ್ಟ್ ಕ್ರೆಡಿಟ್ಸು ನಮ್ಮ ರಂಜನ್ಗೆ ಹೋಗಬೇಕು. ಯಾಕಂದರೆ ನಾನು ಈ ಟ್ರಿಪ್ಪೇ ಮಾಡ್ತಾ ಇರಲಿಲ್ಲ. ಫಸ್ಟ್ ಆಫ್ ಆಲ್ ನಾನೇನು ಅಂದ್ಕೊಂಡಿದ್ದೆ, ಅದೇ ಟ್ರಯಂಫ್ ಇತ್ತಲ್ಲ ಹೇಳಿದ್ದೆ ನಿಮಗೆ 1200, ಅದೇನಾದ್ರು ತೊಗೊಂಡಿದ್ರೆ ನಾನು ಬೆಂಗಳೂರಿಂದನೇ ಓಡಿಸ್ಕೊಂಬರ್ತಿದ್ದೆ, ಇವ್ರು ಗುವಾಹಟಿಲಿ ಜಾಯ್ನ್ ಆಗಿರೋರು. ಸೊ ಅದು ಸೇಲ್ ಆದಮೇಲೆ ಬಿಡು ಇನ್ನೇನು ನಂದು ಅಂತ ಯಾವುದು ಗಾಡಿ ಇಲ್ಲ, ರೆಂಟ್ ಮಾಡ್ಬಿಟ್ಟು ಗಾಡಿ ಓಡ್ಸೋಕ್ಕೆ ನನಗೆ ಅಷ್ಟೊಂದು ಜೋಶ್ ಇಲ್ಲ. ನನಗೆ ಮೈನ್ ಪ್ರಾಬ್ಲಮ್ ಏನಂದರೆ ಈ ಜಾಗಗಳು ನೋಡಬೇಕು, ಹೊಸ ಹೊಸ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಬೇಕು, ಆ ಥರ ಎಲ್ಲ ಏನು ಮೈಂಡ್ಸೆಟ್ ಇಲ್ಲ ನಮಗೆ. ನಮಗೇನು ಅದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ ಟೂರಿಸಮ್ ಮೇಲೆಲ್ಲ. ನಮಗೆ ಮೈನ್ ಫೋಕಸ್ಸು ಗಾಡಿಗಳು. ಸೊ ನಾನೊಂದು ಡೆಸ್ಟಿನೇಷನ್ ಹಾಕೊತೀನಿ, ಎಲ್ಲಾದರೂ ಹೋಗ್ತೀನಿ ಅಂದರೆ ಅದು ಆ್ಯಕ್ಚುಲಿ ಡೆಸ್ಟಿನೇಷನ್ ನೋಡೋಕ್ಕಲ್ಲ, ಆ ಗಾಡಿನ ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ಅಂತ ಅಷ್ಟೇ, ಇನ್ನೇನಿಲ್ಲ. ಸೊ ಲಾಸ್ಟ್ ಟೈಮ್ ಗುಜರಾತ್ ಟ್ರಿಪ್ಪೂ ಅಷ್ಟೇ, it was a very good opportunity for me to explore the GSA more ಅಷ್ಟೇ, ಇನ್ನೇನಿಲ್ಲ. ಒಂದು ಗಾಡಿ ತೊಗೊಂಡ್ಮೇಲೆ ಅದನ್ನು ಎಷ್ಟಾಗತ್ತೋ ಅಷ್ಟು ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ನಾವು ಈ ಥರ ಡೆಸ್ಟಿನೇಷನ್ಸ್ ಹಾಕೋತೀವಿ ಅಂದರೆ ನಾನು. ಸೊ ನಮ್ಮ ಬಾಯ್ಸ್ ಎಲ್ಲ ಆ್ಯಕ್ಚುಲಿ ಅವ್ರಿಗೆಲ್ಲ ಇಂಟ್ರೆಸ್ಟು, ಅದು ನೋಡ್ಬೇಕು ಇದು ನೋಡ್ಬೇಕು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ. ನನಗೆಲ್ಲ ಆ್ಯಕ್ಚುಲಿ ಅಷ್ಟೊಂದೆಲ್ಲ ಏನು ಇಂಟ್ರೆಸ್ಟ್ ಇಲ್ಲ, ಜಾಗಗಳು ನೋಡೋದೆಲ್ಲ ನನಗೇನು ಅಂತ ಎಕ್ಸೈಟ್ಮೆಂಟು ಕೊಡಲ್ಲ. ಸೊ ನಾನೇನು ಅಂದ್ಕೊಂಡಿದ್ದೆ, ಬಿಡು ಇವ್ರು ಹೋಗ್ಬಿಟ್ಟು ಬರಲಿ, ನನಗೇನು ಜೋಶ್ ಇಲ್ಲ ಈ ಟ್ರಿಪ್ಪಿಗೆ, ಯಾಕೋ ಜೋಶ್ ಬರ್ತಾಯಿಲ್ಲ ಮಗ ಅಂತ ಹೇಳಿದ್ದೆ ನಾನು ರಂಜನ್ಗೆ. ಆಮೇಲೆ ರಂಜನ್ ಇದವನ ಬಿಡಲಿಲ್ಲ, ಬಾ ಗುರು ಚೆನ್ನಾಗಿರುತ್ತೆ, ನಾರ್ತ್ ಈಸ್ಟ್ ಎಕ್ಸ್ಪ್ಲೋರ್ ಮಾಡ್ದಂಗೆ ಆಗುತ್ತೆ ಹಂಗೆ ಹಿಂಗೆ ಅಂದ್ಬಿಟ್ಟು ನಮ್ಮ ರಂಜನ್ ಮೋಹನ್ ಇಬ್ಬರು ಸೇರಿ ತಲೆ ಕೆಡಿಸಿ ಕರ್ಕೊಂಬಂದೇ ಬಿಟ್ಟರು. But still I enjoyed it, ಚೆನ್ನಾಗಿತ್ತು. ಸೊ ಈ ರೈಡಲ್ಲಿ ಹಿಮಾಲಯನ್ 450 ಎಕ್ಸ್ಪೀರಿಯೆನ್ಸ್ ಮಾಡೋ ಒಂದು ಆಪರ್ಚುನಿಟಿ ಸಿಕ್ತು. ಸೊ ಈ ಟ್ರಿಪ್ದು ಕಂಪ್ಲೀಟ್ ಐಟ್ನರಿ ಪ್ಲ್ಯಾನಿಂಗು ಎಲ್ಲ ರಂಜನೆ ಮಾಡಿದ್ದಿದ್ದು. ನನ್ನ ಕಾಂಟ್ರಿಬ್ಯೂಷನ್ ಏನಂದರೆ I am good with contacts, ನನಗೆ ಜನ ಜಾಸ್ತಿ ಗೊತ್ತು, ಅಂದರೆ ಫಾಲೋಯಿಂಗ್ ಜಾಸ್ತಿ ಅಲ್ವಾ ನಮ್ಮದು. ಸೊ ನಾನು ಕೇಳಿ ಬಿಡಲಿ ಇನ್ಫಾರ್ಮೇಷನ್ ತಾನಾಗೆ ಬರ್ತಾ ಇರುತ್ತೆ. ಸೊ ಆ ರೀತಿಯಲ್ಲಿ ನಮ್ಮ ಪ್ರತೀಕ್ ಅವ್ರಿಗೆ thanks ಹೇಳಬೇಕು. ಯಾವಾಗ ನಾನು ನಾರ್ತ್ ಈಸ್ಟ್ಗೆ ಹೋಗ್ತಾ ಇದ್ದೀನಿ ಅಂತ ವೀಡಿಯೋ ಮಾಡಿ ಹಾಕಿದ್ದೆ, ಅವಾಗ ಫೋನ್ ಮಾಡಿಬಿಟ್ಟು ನಾನು ಲಾಸ್ಟ್ 45 ಡೇಸ್ ಅಲ್ಲೇ ಇದ್ದೆ, ನಿಮ್ಗೆ ಏನೇನು ಬೇಕು ಗೈಡೆನ್ಸ್ ಹೇಳಿ, ನಮ್ಮವ್ರದ್ದೇ ಸ್ಟೇ ಇದೆ ಅಂತ ಎಲ್ಲ ಹೇಳ್ಬಿಟ್ಟು ಅವರೇ ಈ ರಾನ್ಮಯ್ ಇದು ಏನಪ್ಪ ಅವ್ರದ್ದು ತನ್ಮಯ್, ಹಾಂ ತನ್ಮಯ್ ಅವ್ರನ್ನೆಲ್ಲ ಅವರೇ ಸಿಂಕ್ ಮಾಡಿದ್ದು ನಮಗೆ. ಸೊ ನಾನೇನು ಮಾಡಿಬಿಟ್ಟೆ, ರಂಜನ್ ಅಲ್ಲ ಹೆಂಗಿರೋ ಪ್ಲ್ಯಾನಿಂಗ್ ಮಾಡಿರೋದು, ಅವನಿಗೆ ಈಸಿ ಆಗುತ್ತೆ ಕೇಳ್ಕೊಳ್ಳೋಕೆ ಅಂದ್ಬಿಟ್ಟು ಪ್ರತೀಕ್ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಬಗ, ಅವ್ರು ನಮ್ಮ ದೋಸ್ತೆ, ಅವ್ರು ನಿನಗೆಲ್ಲ ಐಡಿಯಾಸ್ ಕೊಡ್ತಾರೆ, ನಿಂಗೆ ಏನೇ ಡೌಟ್ಸ್ ಇದ್ರು ಕೇಳ್ಕೊ ಅಂದ್ಬಿಟ್ಟು ಅವ್ರನ್ನ ಕನೆಕ್ಟ್ ಮಾಡಿಸ್ದೆ. ಸೊ ಅವ್ರವ್ರು ಮಾತಾಡ್ಕೊಂಡು ಎಲ್ಲ ಫುಲ್ ನೀಟಾಗಿ ಐಟ್ನರಿ ಎಲ್ಲ ಪಕ್ಕಾ ಪ್ಲ್ಯಾನಿಂಗ್ ಮಾಡಿಕೊಂಡು ಈ ಥರ ಟ್ರಿಪ್ ಆಗಿದೆ ಆ್ಯಕ್ಚುಲಿ. ಸೊ ವಾರಿಚೋರ ಎಲ್ಲ ಆ್ಯಕ್ಚುಲಿ ರಂಜನ್ ಲಿಸ್ಟಲ್ಲಿ ಇಲ್ಲೇ ಇರಲಿಲ್ಲ. ಎಲ್ಲರೂ ಎಲ್ಲೋಗ್ತಾರೆ ಅದೇ ಸ್ಪಾಟ್ಗಳೇ ಹಾಕೊಂಡಿದ್ದೆ, ಯಾಕಂದರೆ ಅವನಿಗೂ ಗೊತ್ತಿಲ್ವಲ್ಲ ಇಲ್ಲಿ ಎಲ್ಲೆಲ್ಲಿ ಹೋಗ್ಬೇಕು ಅಂತ. Warichora was a new thing, Prateek ಅವರೇ ಸಜೆಸ್ಟ್ ಮಾಡಿದ್ದು. ಸೊ ಹಾಗೆ ಪ್ರತೀಕ್ ಅವ್ರಿಗೆ ಬಿಗ್ ಬಿಗ್ thank you. ನಮ್ಮ ಗೌತಮ್ ನಾಯ್ಡು ಅವ್ರಿಗೂ ಬಿಗ್ ಬಿಗ್ thank you, ಯಾಕಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಏನೋ ಡೌಟ್ಸ್ ಇತ್ತು ಅಂದರೆ ನಾನು ಅವ್ರಿಗೆ ಫೋನ್ ಮಾಡ್ತಾಯಿದ್ದೆ ಅವಾಗವಾಗ. ಆಮೇಲೆ ಇಲ್ಲಿ ಬಂದಮೇಲೆ ನಮ್ಮ ತನ್ಮಯ್ ಅಂತೂ ಸಿಕ್ಕಾಪಟ್ಟೆ thanks ಹೇಳ್ಬೇಕಪ್ಪ. ಏನು ಗುರು ಮನುಷ್ಯ, ಪರ್ಸ್ನಲ್ ಕೇರ್ ತೊಗೊಂಡು ಯಾರೋ ಅಣ್ಣನೋ ತಮ್ಮನೋ ಬಂದರೆ ಹೆಂಗೆ ನೋಡ್ಕೊತಾರೆ, ಅವ್ರನ್ನೂ ಅಷ್ಟು ಚೆನ್ನಾಗಿ ನೋಡ್ಕೋತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮನ್ನು ಅಷ್ಟು ಚೆನ್ನಾಗಿ ನೋಡಿಕೊಂಡು ನಮ್ಮ ಜೊತೆನೇ ಇದ್ದು ದೇವಸ್ಥಾನಕ್ಕೆಲ್ಲ ಬಂದು ಕಾಮಾಖ್ಯನಲ್ಲಿ ದರ್ಶನಕ್ಕೆಲ್ಲ ಸಿಕ್ಕಾಪಟ್ಟೆ ಟೈಮ್ ಆಗ್ತಾಯಿತ್ತು, ಅವ್ರು ಬಂದು ನಮ್ಗೆ ಈಸಿಯಾಗಿ ಮಾಡಿಸ್ಕೊಟ್ರು. ಪ್ಲಸ್ ಏರ್ಪೋರ್ಟಿಂದ ಪಿಕಪ್ಪು ಡ್ರಾಪು ಎಲ್ಲೆಲ್ಲಿ ಬೇಕೋ ಎಲ್ಲ ಕಡೆ ಅವರೇ ಕರ್ಕೊಂಡು ಹೋಗೋರು. ನೆನ್ನೆ ವಾರಿಸ್ ಎಸ್ಟೇಟಿಗೂ ಅವ್ರ ಜೊತೆನೇ ಹೋಗಿದ್ದು, ಒಳ್ಳೆ ಪಾರ್ಟಿ ಮಾಡ್ದೆ ಅಲ್ಲಿ. ತುಂಬ thank you brother Tanmay. ಅವ್ರಿಗೆ ಈ ಕನ್ನಡ ಎಲ್ಲ ಅರ್ಥ ಆಗಲ್ಲ, but still. So One Heritage ಅಂದ್ಬಿಟ್ಟು ಅವ್ರದ್ದು ಪ್ರಾಪರ್ಟಿ. ನೀವು ಯಾರನ್ನ ಗುವಾಹಟಿಗೆ ಬಂದ್ಬಿಟ್ಟು ಸ್ಟೇ ಮಾಡ್ತೀರಾ ಅಂದರೆ ನೋಡಿ, One Heritage is a very good option. ಅವ್ರದ್ದು ಲೊಕೇಶನ್ ಲಿಂಕು ನಂಬರು ಎಲ್ಲ ಹಾಕಿರ್ತೀನಿ, ಬರೋರು ಯಾರನ್ನ ಇದ್ದರೆ ಟೂರಿಸ್ಟ್ಸು ಚೆಕ್ ಮಾಡಿ. ಸೊ ನಮ್ಮ ರಂಜನ್ ರೆಡ್ಡಿ, ಮೋಹನ್ ರೆಡ್ಡಿ ಅವರಿಂದನೇ ಈ ಟ್ರಿಪ್ಪಿಗೆ ನಾನು ಜಾಯ್ನ್ ಆಗಿದ್ದು. ಇಲ್ಲ ಅಂದಿದ್ರೆ ನಾನು ಕೈ ಎತ್ಬಿಡ್ತಾಯಿದ್ದೆ, ಬಾರಮ್ಮ ಚಾಲೆ ಯಾವಾಗಲೂ ಹಿಂಗೆ ಹೇಳ್ತೀಯ ನೀನು ಅಂತ ಹೇಳಿ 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 ಹೇಳಿ. ಅದೇ ನನಗೆ ಜೋಶ್ ಬರೋಲ್ಲ, ಎಲ್ಲಾನ ಹೋಗ್ಬೇಕು ಅಂದರೆ ಗಾಡಿ ಯಾವ್ದಾನ ಹೊಸ ಗಾಡಿ ತೊಗೊಂಡಿರ್ಬೇಕು ನಾನು, ಅವಾಗ ಜೋಶ್ ಬರುತ್ತೆ. ಯಾಕಂದರೆ ಆ ಗಾಡಿ ಓಡಿಸೋ ಆಪರ್ಚುನಿಟಿ ಸಿಗುತ್ತಲ್ಲ. ಸೊ ನಾವು ಹಂಗೆ, ನಮಗೆ ಜಾಸ್ತಿ ಗಾಡಿಗಳ ಮೇಲೆ ಫೋಕಸ್ಸು, ನಮಗೆ ಜಾಗ ಎಲ್ಲ ಅಷ್ಟಕ್ಕಷ್ಟೇ ಅಂತ ಇಂಟ್ರೆಸ್ಟ್ ಇಲ್ಲ ನಮ್ಗೆ, ಅದು ನೋಡ್ಬೇಕು ಇದು ನೋಡ್ಬೇಕಂತ. ಏನು ಗುರು ಎಲ್ಲೋದ್ರು ಅದೇ ಗಿಡ ಅದೇ ಮರ, ಕಲರ್ಗಳು ಬೇರೆ ಇರ್ತಾವೆ ಅಷ್ಟೇ. ಬಟ್ ಯಾ, ಇದು ನಾರ್ತ್ ಈಸ್ಟ್ ಬಂದಿದ್ದು ಒಳ್ಳೆ ಎಕ್ಸ್ಪೀರಿಯನ್ಸ್ ಗುರು. ಹೊಸ ಜನ, ಇಲ್ಲಿನ ಜನ, ವಾತಾವರಣ ಎಲ್ಲ ಹೆಂಗಿದೆ ಥರ, ಇಲ್ಲಿನ culture, food habits. So that's when your mind becomes broader. ನೀವೆಷ್ಟು ಟ್ರಾವೆಲ್ ಮಾಡ್ತೀರೋ ಅಷ್ಟು ನಿಮ್ಮ ಬುದ್ಧಿ ವಿಶಾಲ ಆಗುತ್ತೆ. You think big. ಹೆಂಗೋ ಸೇಫಾಗಿ ಮುಗಿಸ್ಕೊಂಡಪ್ಪ ಈ ಟ್ರಿಪ್ಪಲ್ಲಿ, ಏನು ಎಲ್ಲೂ ಏನು ಕಮ್ಮಿಕ್ ಗಿಮ್ಮಿಕ್ ಆಗಿಲ್ಲ. ನಮ್ಮ ಮೋಹನ್ ಒಂದು ಸರಿ ಗಾಡಿ ಪಂಚರ್ ಆಯಿತು, but then that was in Cherrapunji, yellow remote ಲೊಕೇಶನಲ್ಲಿ ಆಗಿಲ್ಲ ಸದ್ಯಕ್ಕೆ. ಯಾಕಂದರೆ ಇದರಲ್ಲಿರೋದು ಟ್ಯೂಬ್ ಟೈರ್ ಇದು ತಲೇನೋ ಕೆಲಸ ಗುರು. ಇದನ್ನೊಂದು ಸ್ಟ್ಯಾಂಡ್ಗೆ ಹಾಕಿ ವೀಲ್ ಬಿಚ್ಚಿ, ಟ್ಯೂಬ್ ಬಿಚ್ಚಿ, ಟೈರ್ ಬಿಚ್ಚಿ, ಟ್ಯೂಬ್ ತೆಗೆದು ಪಂಚರ್ ಹಾಕಿ ತಿರುಗಿ ವಾಪಸ್ ಹಾಕಬೇಕು. ಸೊ ಅದಕ್ಕೆ ಒಳ್ಳೆ ಮೆಕ್ಯಾನಿಕೇ ಇರಬೇಕು. ಎಲ್ಲ ಕಡೆ ಎಲ್ಲಿರ್ತಾರೆ ಒಳ್ಳೆ ಮೆಕ್ಯಾನಿಕ್ಸು? ಹೆಂಗೋ ಲಕ್ಕಿಲಿ ಚಿರಾಪುಂಜಿಲಿ ಆಯಿತು, ಸಾರ್ಟ್ ಆಯಿತು.
ಲಾಸ್ಟ್ ಟೈಮ್ ಜ್ಞಾಪಕ ಇದ್ದರೆ ನಿಮ್ಮ ಗುಜರಾತಲ್ಲಿ ನಮ್ಮ ಲಕ್ಷ್ಮೀ ಬ್ರೋದು ಅಲಾಯೇ ಹೊಡೆದೋಯ್ತಲ್ಲ ಫ್ರಂಟು, ಹೋಗಿ ಸರಿಯಾಗಿ ಬೇಡ ಅಂತ ಹೊಡೆದಿದ್ರು ಒಂದು ವಾಲ್ಗೆ, ಸಿಮೆಂಟ್ ಗೋಡೆಗೆ. ಸೊ ಈ ಟ್ರಿಪ್ಪಲ್ಲಿ ಲಕ್ಕಿಲಿ ಏನೂ ಆ ಥರ ಏನೂ ಆಗಿಲ್ಲ, ಚೆನ್ನಾಗಿತ್ತು ಸ್ನೋಫಾಲ್ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿ. ಚೈನಾ ಬಾರ್ಡ್ರು ಬುಮ್ಲಾ ಪಾಸ್ ಒಂದು ಮಿಸ್ ಮಾಡ್ದೆ, ಅದೊಂದು ಬೇಜಾರು. ಇರಲಿ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾರು ಮಾಡೋಣ. So big thanks to everybody whoever is involved. ಹಾಗೆ ನಮ್ಮ ಶ್ರೀಹರಿ ಬ್ರೋಗೂ ಅಷ್ಟೇ, ಶ್ರೀಹರಿ CK ಅವರು ಆ್ಯಕ್ಚುಲಿ ಅಲ್ಲಿ ತವಾಂಗಲ್ಲಿದ್ದಾಗ ಸಿಕ್ಕಾಪಟ್ಟೆ ಇನ್ಪುಟ್ಸ್ ಕೊಟ್ಟರು, ಈ ಥರ ಸ್ನೋಫಾಲ್ ಇದೆ, ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಎಲ್ಲಿ ಹೋಗಬಾರ್ದು ಅಂತ ಹೇಳಿದ್ರು. ಆ ಬ್ಲ್ಯಾಕ್ ಐಸ್ಗೆ ಸ್ವಲ್ಪ ನಮ್ಗೆ ಅಲರ್ಟ್ ಕೊಟ್ಟಿದ್ದೆ ಅವರು, ಶ್ರೀಹರಿ ಅವರು. ಸೊ ಅವ್ರಿಗೊಂದು big thanks. Kawasaki Jorabat, new year new beginning, offer up to 45,000. So ವಾಪಸ್ ಬಂದ್ವಿ ಕಂಟ್ರಿ ವೀಲ್ಸ್. ಇಲ್ಲಿಂದನೇ ನಮ್ಮ ಸ್ಟಾರ್ಟ್ ಆಗಿದ್ದು ಬೈಕ್ ಪಯಣ ಇಲ್ಲಿಗೆ ಮುಕ್ತಾಯ ಆಗ್ತಾಯಿದೆ. ಹಾಂ ಬಂದ್ರಲ್ಲ ಅವರೇ. ಸೊ ನಮ್ಮ ರಂಜನ್ ಗಾಡಿ ಒಂದು ಐಸಲ್ಲಿ ಬಿದ್ದಿತ್ತಲ್ಲ, ಅದು ಹೇಳ್ತಾ ಇದ್ದಾನಷ್ಟೇ.
वो ब्लैक है बीच में था थोड़ा ऐसा कि वो आइस में थोड़ा ऐसा। नहीं नहीं, वो मेरे ऊपर गिरा बाइक।
ಭಯ್ಯ ये बोल्ट एक मिसिंग है, ये बोल्ट।
वाइब्रेट पे गिर गया ना। ठीक है, ये लगा लगा।
उतना ही बाइक का।
हो गया काम, कोई डॉक्यूमेंट?
ठीक है भाई, thank you, thank you so much, thank you.
Okay okay भाई, हमको भी फ्लाइट है आज।
<laughs> Okay bye. ಒಳ್ಳೆಯವನಲ್ಲ ಮಚ್ಚ, <laughs> ವರ್ತ್ it.
1,000 1,500 ಹೋಗ್ಬೋದು ಅನ್ಕೊಂಡೆ.
ಹಾಂ
ಅದಕ್ಕೆ 1-1.5 ಸಾವಿರ ತೊಗೊಳ್ತಾನೆ ಅನ್ಕೊಂಡೆ.
ಗಾಡು ಇರೋ ಗಾಡಿ ಅಲ್ಲಮ್ಮ, ಏನು ಅದು ರೆಡಿನೂ ಮಾಡ್ಸೋಕ್ಕಾಗಲ್ಲ.
ಅದು ಆಲ್ರೆಡಿ.
ಗಾಡ್ ಹಾಕಿರೋದೇ ಅದಕ್ಕಲ್ವಾ?
ಆಲ್ರೆಡಿ ಸ್ಕ್ರ್ಯಾಚ್ ಆಗಿತ್ತು ಅದು, ಅದಕ್ಕೆಲ್ಲ ತಗೊಳಲ್ಲ ಅವರು.
ಹ್ಞೂ, ಒಳ್ಳೆ ಮನುಷ್ಯ
ಹೌದು, ಬೇರೆ ಒಂದು ಸ್ಕ್ರ್ಯಾಚ್ ಇದ್ರೆ ಏನೋ ಒಂದು ತಗೊಂಡು ಹೋಗ್ತಾನೆ ನಮ್ಮ.
ಹೌದು.
ಅಲ್ವಾ? ಪೇಂಟ್ ಹೊಡಿಸ್ಬೇಕು, ಅದಕ್ಕೆ ಕಾಸು ಇದಕ್ಕೆ ಕಾಸು ಅಂತ ಇಸ್ಕೊಂಡಿರೋರು.
ಗಾಡಿಗೆ ಹಾಕಿದ್ರೆ ಪಕ್ಕ ತಗೊತಾರೆ.
ಹ್ಞೂ, ಸೊ ಹೇಳಿದ್ದೀನಿ ಅನ್ಸುತ್ತೆ ನಿಮಗೆ, ಟೋಟಲ್ 25,000 ಆಗಿದ್ದಿತ್ತು. ಸೊ ನೋಡಿದ್ರಿ, ಬೈಕ್ ಡ್ರಾಪ್ ಮಾಡಿಬಿಟ್ಟು ವಾಪಸ್ ರೂಮ್ಗೆ ಬಂದ್ವಿ. ಈಗ 2 o'clock time. So have to leave now to the airport. So that's about it darlings. ಈ ರೈಡು ಇಲ್ಲಿಗೆ ಕೊನೆ ಆಗ್ತಾ ಇದೆ. 5 o'clock flight, will be reaching home late night. ಸಾಕಾಗಿತ್ತು. ಹೊಸ learnings that we have to get healthy. ಅಲ್ಲಿ ವಾರಿಚೌರಾಗ ಹೋಗಿದ್ದಕ್ಕೆ ಗೊತ್ತಾಗಿದ್ದು ನಮ್ಮ ಓವರ್ ವೆಯ್ಟಿಂದ ಕೆಳಗಡೆ ಇಳೀತಾ ಇದ್ದರೆ ನೀಗೆಲ್ಲ ಎಷ್ಟು ಪ್ರೆಷರ್ ಬೀಳ್ತಾ ಇದೆ ಅಂತ. ಸೊ ಹೋಗಿದ್ದಾದ್ಮೇಲೆ ಒಂದು ಮಿನಿಮಮ್ ಅಂದರೂ ಒಂದು 5 to 10 kilos shed ಮಾಡಲೇಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಇನ್ ಫ್ಯೂಚರ್.
ಈ ಥರ ಡೆಡ್ ವೇಟ್ ಎಲ್ಲ ಇಟ್ಕೊಂಡ್ರೆ ಎಕ್ಸ್ಪ್ಲೋರ್ ಮಾಡೋದು ಸಖತ್ ಕಷ್ಟ ಆಗುತ್ತೆ ನೆಕ್ಸ್ಟ್ ಟೈಮೆಲ್ಲ. So let's work on the fitness for this year. ನಾವು ಸಿಗೋಣ ಮುಂದಿನ ವೀಡಿಯೋಲಿ. Hope you enjoyed the series. Thanks for watching. ಯಾರ್ಯಾರೆಲ್ಲ ನಮ್ಮ ಎಪಿಸೋಡ್ಸು ನೋಡಿದ್ದೀರಾ. So darlings, finally done with the North East series. Total 15 videos ಆಗಿದೆ, 15 ಎಪಿಸೋಡ್ಸು. ಯೂಶಲಿ ನಾವು 10-10 ಮಿನಿಟ್ಸಿಗೆ ಕಟ್ ಮಾಡ್ತೀವಿ, ಅದಕ್ಕೆ ಮೇಲೆ ಇಟ್ಟರೆ ಲೆಂತಿ ಆಗಿಬಿಡುತ್ತೆ ಅಂತ. ಬಟ್ then ಯಾವಾಗಲೂ ನಮ್ಮ ಆಡಿಯನ್ಸ್ ಹೇಳ್ತಿರ್ತಾರೆ ಕಮೆಂಟ್ ಸೆಕ್ಷನಲ್ಲಿ, ಗುರು ವೀಡಿಯೋ ಇನ್ನೊಂದು ಸ್ವಲ್ಪ ಲೆಂತಿ ಇಡು, 15 ಮಿನಿಟ್ಸ್ ಮೇಲೆ ಇಡು ಅಂತ. ಸೊ ಪ್ರಾಬ್ಲಿ ಆ್ಯಾವ್ರೇಜು 20 ಮಿನಿಟ್ಸ್ ಇದೆ ಅನ್ಕೊತೀನಿ ಎಲ್ಲ ವೀಡಿಯೋಸೂ. ಸೊ ಅಲ್ಲಿಗೂ ನಾವು ಇನ್ ಡೆಪ್ತ್ ಹೋಗಿಲ್ಲ, ಎಲ್ಲ ಜಾಗದ ಡೀಟೇಲ್ಸು ಮತ್ತು ಜಾಸ್ತಿ ರೈಡಿಂಗ್ ವೀಡಿಯೋಸು ಅದೆಲ್ಲ ತುಂಬ ಡ್ರ್ಯಾಗ್ ಮಾಡಿಲ್ಲ. ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಇಟ್ಬಿಟ್ಟು 15 vlogs finally done with it ಗುರು. ನನಗೂ ಆ್ಯಕ್ಚುಲಿ ದಿನ ಅದನ್ನು ಎಡಿಟ್ ಮಾಡೋವಾಗ ಆ ವ್ಲಾಗ್ಸ್ನ ಬೋರ್ ಹೊಡಿತಾಯಿತ್ತು ಒಂಥರ, ಯಾಕೆಂದರೆ ನಾವು ಇದಕ್ಕೆಲ್ಲ ಯೂಸ್ ಟು ಇಲ್ವಲ್ಲ, ನಮ್ದೇನಿದ್ರು ಬಿಗ್ ಬೈಕ್ಸು, ಸೂಪರ್ ಬೈಕ್ಸು ಆ ಥರ ವ್ಲಾಗ್ಸು. ಸೊ ಇಲ್ಲಿ ಇದೊಂಥರ ನಮಗೆ ಹೊಸ ಎಕ್ಸ್ಪೀರಿಯೆನ್ಸು, ರೆಂಟ್ ಗಾಡಿನ ರೆಂಟಿಗೆ ತೊಗೊಂಡು ಅದರಲ್ಲಿ ರೈಡ್ ಮಾಡಿರುವಂಥ ಎಕ್ಸ್ಪೀರಿಯೆನ್ಸು. ಲಡಾಖ್ ಕೂಡ ನಾವು ಚಿಕ್ಕ ಬೈಕಲ್ಲೇ ಮಾಡಿದ್ರಿ, but that was my own Xpulse. So ಈ ಹಿಮಾಲಯನ್ಸ್ ರೆಂಟ್ ಮಾಡಿ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಈ ಥರ ರೆಂಟ್ ಮಾಡಿ ಎಲ್ಲಾದರೂ ಹೋಗಿ ಗಾಡಿ ಓಡಿಸಿರೋದು. I don't know how you guys felt. Thank you for watching all my episodes. ಯಾರ್ಯಾರು ನಮ್ಮ ಎಲ್ಲ ಎಪಿಸೋಡ್ಸು ಮಿಸ್ ಮಾಡ್ದಂಗೆ ನೋಡಿದ್ದೀರಾ, thank you darlings, love you too. So ಈಗ ಎಕ್ಸ್ಪೆನ್ಸಸ್ ವಿಷಯಕ್ಕೆ ಬರೋದಾದರೆ, ನಮ್ಮ ಟೋಟಲ್ ಎಕ್ಸ್ಪೆನ್ಸ್ ಬಂದು ಕ್ಲೋಸ್ ಟು 80,000 ಆಗಿದೆ ಅಂತ ಇಟ್ಕೊಳ್ಳೋಣ. ಯಾಕಂದರೆ ನಮ್ಮದು ಫ್ಲೈಟ್ಸು ಮತ್ತು ಅಲ್ಲಿನ ಸ್ಟೇ, ಊಟ ತಿಂಡಿ ಎಲ್ಲ ಸೇರಿ ನನ್ನ ಶೇರು 46,000 ಆಗಿದೆ. ಸ್ಪ್ಲಿಟ್ ವೈಸಲ್ಲಿ ನಾವು ಯೂಸಲಿ ಹಾಕ್ಕೊಳ್ಳೋದು, ಸ್ಪ್ಲಿಟ್ ವೈಸ್ ಅಂತ ಆ್ಯಪ್ ಇದೆ. ಸೊ ಅದರಲ್ಲಿ ಯಾರ್ಯಾರು ಎಷ್ಟೆಷ್ಟು ಖರ್ಚು ಮಾಡಿರ್ತಾರೆ ಅದನ್ನ ಅಪ್ಡೇಟ್ ಮಾಡಿದ್ರೆ ಅದೇ ಈಕ್ವಲಾಗಿ ಸ್ಪ್ಲಿಟ್ ಮಾಡಿಬಿಡುತ್ತೆ ಎಲ್ಲರಿಗೂ. ಸೊ ನಾವು 3 ಜನ ಸ್ಪ್ಲಿಟ್ ವೈಸಲ್ಲಿ ಇದರದೇ ಅಂತ ಒಂದು ಸಪ್ರೇಟ್ ಗ್ರೂಪ್ ಮಾಡಿದ್ವಿ. ಸೊ 46,000 ಬಂದಿದೆ ನನ್ನ ಶೇರು. ಪ್ರಾಬ್ಲಿ ಇನ್ನು ಇಬ್ಬರಿಗೂ, ಮೋಹನ್ ಅವ್ರಿಗೆ ರಂಜನ್ ಅವ್ರಿಗೂ ಸೇಮ್ ಎಕ್ಸ್ಪೆನ್ಸಸ್ಸೇ ಬಂದಿರುತ್ತೆ, ಈಕ್ವಲಾಗಿ ಸ್ಪ್ಲಿಟ್ ಆಗಿರುತ್ತೆ ಅದು. ಫ್ಲೈಟ್ ಟಿಕೆಟ್ಸು ಮತ್ತು ಸ್ಟೇ ಎಲ್ಲ ಸೇರಿ, ಊಟ ತಿಂಡಿ ಸಣ್ಣ ಪುಟ್ಟ ಖರ್ಚುಗಳೆಲ್ಲ ಸೇರಿ 46,000. ಆಮೇಲೆ ಗಾಡಿ ರೆಂಟ್ಗೆ 25,000. So that gives you a total of 71,000. Fuel include ಮಾಡಿಲ್ಲ ನಾವು. ಸೊ ಫ್ಯೂಯಲ್ ನಾವೊಂದು ನನ್ನ ಟೋಟಲ್ ಲೆಕ್ಕ ಹಾಕಿಲ್ಲ ಆ್ಯಕ್ಚುಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಕೊಟ್ಟೆ ಅಂತ. ಒಂದು 6 ಸತಿ ಫ್ಯೂಲಿಂಗ್ ಮಾಡಿರ್ಬೋದು 15 ದಿವಸಕ್ಕೆ ಫುಲ್ ಟ್ಯಾಂಕ್ಗಳು. ಸೊ ಒಂದೊಂದಕ್ಕೆ 1,200 ಅಂತ ಆ್ಯಾವ್ರೇಜ್ ಇಟ್ಕೊಂಡ್ರು ರೌಂಡ್ ಆಫ್ ಮಾಡ್ಬೋದು ಈಸಿಲಿ. 80,000 ರೌಂಡ್ ಆಫ್ ಮಾಡ್ಬೋದು. 80,000 ಅಂದ್ಕೊಳ್ಳಿ ಖರ್ಚು ಈ ಟ್ರಿಪ್ದು. So thank you Mobile Planet Bengaluru, ನಮ್ಮ ಕಿರಣ್ ಬ್ರೋ ಅವ್ರಿಗೆ for sponsoring this ride. So this is a sponsored ride. Thank you for the love and support brother. ಆಮೇಲೆ ಕೆಲವು ಜನ ಐಟ್ನರಿ ಕೇಳ್ತಾ ಇದ್ರಿ. ಸೊ ಐಟ್ನರಿ ಬಂದು ಒಂದು ಜನರಲ್ ಐಟ್ನರಿ ಇದೆ ಸೆವೆನ್ ಸಿಸ್ಟರ್ಸ್ದು, full Seven Sisters. North East ಅಂದರೆ ಸೆವೆನ್ ಸಿಸ್ಟರ್ಸ್ ಐಟ್ನರಿ ಬರೋದು ನಿಮಗೆ. ಸೊ ಐಟ್ನರಿ ಎಲ್ಲ ಹೆಂಗಾಗೋದು ಗೊತ್ತಾ, ಸೀನಿಯರ್ ಮೋಸ್ಟ್ ಬೈಕರ್ಸ್ ಇರ್ತಾರಲ್ಲ, ಅಂದರೆ ತುಂಬ ತುಂಬ ವರ್ಷಗಳಿಂದ ರೈಡ್ ಮಾಡ್ತಿರೋರು, ಅವರೆಲ್ಲ ಒಂದು ಐಟ್ನರಿ ಸೆಟ್ ಮಾಡಿಬಿಟ್ಟಿರ್ತಾರೆ. ಯಾರೋ ಯಾವುದೋ ಜಮಾನದಲ್ಲಿ ಫಸ್ಟ್ ಟೈಮ್ ಹೋಗಿರೋರು ಒಂದು ಐಟ್ನರಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಅದು ಒಂಥರ ಶಾಸನ ಥರ ಇವಾಗ ಅದು ನಮಗೆ, ಅದು ಜನ್ರೇಷನ್ಗೆ ಫಾರ್ವರ್ಡ್ ಆಗ್ತಾ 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 ನಮ್ಮವರೆಗೂ ಬರುತ್ತೆ. ಸೊ ಒಂದು ಯಾವುದೇ ಲೊಕೇಶನ್ ತೊಗೊಂಡ್ರು, ಇವಾಗ ಲಡಾಖಕ್ಕೆ ತೊಗೊಂಡು ಅಥವಾ ಇದು ಸ್ಪಿಟಿ, ಜನ್ಸ್ಕಾರು, ಈ ನಾರ್ತ್ ಈಸ್ಟು, ಯಾವುದೇ ಲೊಕೇಶನ್ ತೊಗೊಂಡ್ರು ಎಲ್ಲದಕ್ಕೂ ಐಟ್ನರೀಸ್ ಅವೈಲಬಲ್ ಇರುತ್ತೆ.
ಅಂದರೆ ನಾವು ನಮ್ಮ ಬೈಕಿಂಗ್ ಸರ್ಕಲಲ್ಲಿ ಕೇಳಿ ಇಸ್ಕೋತೀವಿ. ಸೀನಿಯರ್ ಮೋಸ್ಟ್ ಬೈಕರ್ಸು ಇವಾಗ ನಮ್ಮ ಸಂದೀಪ್ ರಮೇಶ್ ಅಂತವರು, ಸೊ ಅವರೆಲ್ಲ ಹೋಗಿರ್ತಾರಲ್ಲ ಲಾಸ್ಟ್ ಟೈಮ್ ಗುಜರಾತ್ಗೂ ಅಷ್ಟೇ, ಅವ್ರ ಕೇಳ್ಕೊಂಡೇ ನಾವು ಐಟ್ನರಿ ರೆಡಿ ಮಾಡಿದ್ದಿದ್ದು. ಯಾಕಂದರೆ ಅವ್ರ ಹತ್ರ ಒಂದು ಐಟ್ನರಿ ಇತ್ತು ಆಲ್ರೆಡಿ. ಸೊ ಅವ್ರದ್ದು ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಲೊಕೇಶನ್ಸ್ ಆ್ಯಡ್ ಆಗಿತ್ತು. ನಾವೆಲ್ಲೆಲ್ಲಿ ಹೋಗ್ತೀರೋ ಅಷ್ಟನ್ನು ಮಾತ್ರ ಕಟ್ ಮಾಡ್ಕೊಂಡು ನಾವು ಆ ಥರ ಪ್ರಿಪೇರ್ ಮಾಡ್ಕೊತೀವಿ. ಸೊ ಈ ಐಟ್ನರಿ ಆ್ಯಕ್ಚುಲಿ ನೀವು ಯಾರಾದರೂ ಸೀರಿಯಸ್ ಆಗಿ ಮಾಡಬೇಕು, ನಾವು ಮಾಡಿರೋ ಸರ್ಕ್ಯೂಟೇ ಮಾಡಬೇಕು ಅಂದರೆ ರಂಜನ್ ರೆಡ್ಡಿ ಅವ್ರಿಗೆ DM ಹೊಡೀರಿ. ಯಾಕಂದರೆ ಅವರೇ ಐಟ್ನರಿನ ಪ್ಲ್ಯಾನ್ ಮಾಡಿರೋದು. ಸೊ ಇನ್ ಕೋಆರ್ಡಿನೇಷನ್ ವಿತ್ ನಮ್ಮ ಪ್ರತೀಕ್ ಬ್ರೋ, ಅವ್ರು ಕೊಟ್ಟಿದ್ದ ಇನ್ಪುಟ್ಸ್ ಮೇಲೆ ಐಟ್ನರಿನ ಫೈನಲೈಸ್ ಮಾಡಿ ಕಸ್ಟಮೈಸ್ ಮಾಡಿ ನಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡಿದ್ದಿದ್ದು ಐಟ್ನರಿ ಇದು. ಸೊ ನಾವು ಒಂಥರ ಫುಲ್ ರಿಲ್ಯಾಕ್ಸ್ ರೈಡು, ಎಲ್ಲ ನೋಡ್ಬಿಡ್ಬೇಕು, ಎಲ್ಲ ತಿರ್ಗಾಡ್ಬಿಡ್ಬೇಕು, ದಿನಾ ರೈಡ್ ಹಾಕೊಬೇಕು ಅಂತೆಲ್ಲ ಮಾಡಿರೋ ಐಟ್ನರಿ ಎಲ್ಲ ಇದು. ಫುಲ್ ಪೀಸ್ ಐಟ್ನರಿ. ಇದರಲ್ಲೂ ಒಂದು ಎಕ್ಸ್ಟ್ರಾ ಡೇ ಬಫರ್ ಇತ್ತು ನಮಗೆ. ಅದಕ್ಕೆ ನಾವು ವಾಪಸ್ ಗುವಾಹಟಿಗೆ ಬಂದ್ಬಿಟ್ಟು ಆರಾಮಾಗಿ ಅದ್ರ ನೆಕ್ಸ್ಟ್ ಡೇ ಕಾಮಾಖ್ಯ ಮಾತ್ರ ನೋಡಿಕೊಂಡು ಅದ್ರ ನೆಕ್ಸ್ಟ್ ಡೇ ಬೈಕ್ ಬಿಟ್ಟು ಹಂಗೆ ಬಂದಿದ್ದು. ನಾವೇನೇ ನೋಡಿದ್ದೀವಲ್ಲ ಈ ರೈಡಲ್ಲಿ, ಇದನ್ನು ನೀವು ಪ್ರಾಬ್ಲಿ ಒಂದು 12 ಡೇಸಲ್ಲೂ ಮಾಡ್ಬೋದು. ನಾವು 15 ಡೇಸ್ ಮಾಡಿರೋದಲ್ವಾ, ಇದನ್ನು 12 ಡೇಸ್ಗೂ ಶಾರ್ಟ್ ಕಟ್ ಶಾರ್ಟ್ ಮಾಡ್ಕೊಬೋದು. ಸೊ ಅದೇನೇ ಇಲ್ಲಿ ಹೇಳದ್ನಲ್ಲ ನಿಮಗೆ, ನೀವು ಯಾರು ಸೀರಿಯಸ್ ಆಗಿ ಇದೇ ಸರ್ಕ್ಯೂಟ್ ಹೊಡಿಬೇಕು ಅಂತ ಇದ್ದರೆ ಚೆಕ್ ವಿತ್ ನಮ್ಮ Ranjan bro. So that's about north east and what's next ಅಂತ ನೀವು ಕೇಳೋದಾದರೆ, ಎಲ್ಲರೂ ಆಬ್ವಿಯಸ್ಲಿ ಕಾಯ್ತಾ ಇದ್ದೀರಾ DV next bike ಯಾವ್ದು ತೊಗೊತಾನೆ, ಯಾವಾಗ ಅನ್ವೀಲ್ ಮಾಡ್ತಾನೆ ಅಂತೆಲ್ಲ. ಆಲ್ರೆಡಿ ತೊಗೊಂಡಿದ್ದೀನಿ ಡಾರ್ಲಿಂಗ್ಸ್. ಹೋದ ಸೋಮವಾರ ಒಂದು ಗಾಡಿ ಪಿಕ್ ಮಾಡಿದೆ, ಅದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ. ಅದರ ಕಂಪ್ಲೀಟ್ ಸ್ಟೋರಿ ಅದು ಹೆಂಗೆ ಬಂತು, ಏನಾಯಿತು ಅದೆಲ್ಲ ನೀವು ನೋಡ್ತೀರಾ ನೆಕ್ಸ್ಟ್ ವೀಡಿಯೋನಲ್ಲಿ. So watch out for my new bike. ಯಾವ್ದು ಇರ್ಬೋದು ನನ್ನ ನೆಕ್ಸ್ಟ್ ಬೈಕು ಅಂತ ಗೆಸ್ ಮಾಡಿ ನೋಡೋಣ ಕಮೆಂಟ್ ಸೆಕ್ಷನಲ್ಲಿ. People who get it right, I take their names in the next video. ಹಂಗೆ ಆಲ್ರೆಡಿ ಗೊತ್ತಿರೋರು ಹೆಂಗೋ ತಿಳ್ಕೊಂಬಿಟ್ಟಿರ್ತೀರ ಅವ್ರವ್ರನ್ನ ಕೇಳಿ, ಅಥವಾ ನಿಮ್ಗೆ ಹೆಂಗೋ ಹೆಂಗೋ ಗೊತ್ತಾಗಿರುತ್ತೆ ಅಂತ ಇಟ್ಕೊಳ್ಳಿ, ದಯವಿಟ್ಟು ಕಮೆಂಟ್ ಹೊಡೆಯೋಕ್ಕೆ ಹೋಗಬೇಡಿ. <laughs> Give chance for the others to guess. Okay darlings, ಹಾಗಾದರೆ ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ. Once again thank you for all the love and support. See you.